ಸ್ನೇಹಿತರೆ, welcome back to Positive Vibes Karnataka YouTube channel. ನೀವು ನೋಡ್ತಾ ಇದ್ದೀರಾ chaithra's Cooking YouTube series. ಸ್ನೇಹಿತರೆ, ಇವತ್ತಿನ ವಿಡಿಯೋನಲ್ಲಿ ಉಳಿದಿರುವಂತಹ ಮುದ್ದೆನ ಉಪಯೋಗಿಸ್ಕೊಂಡು ಒಂದು ಅದ್ಭುತವಾದಂತಹ ರುಚಿಕರ ಹಾಗೂ ಸಾಫ್ಟ್ ಆದಂತಹ ರೊಟ್ಟಿನ ಯಾವ ರೀತಿ ಮಾಡ್ಬೋದು ಅಂತ ನಾನ್ ನಿಮ್ಗೆ ಹೇಳ್ಕೊಡ್ತೀನಿ ಬನ್ನಿ. ತುಂಬಾ ರುಚಿಯಾಗಿರುತ್ತೆ, ಸಾಫ್ಟ್ ಆಗಿರುತ್ತೆ, ಹಾಗೆ ಸೊಪ್ಪು ತರಕಾರಿ ಎಲ್ಲ ಯೂಸ್ ಮಾಡಿರೋದ್ರಿಂದ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೇದು. ನೀವೇನಾದ್ರೂ ವೆಯ್ಟ್ ಲಾಸ್ ಜರ್ನಿನಲ್ಲಿದ್ರೆ ಈ ಒಂದು ರೆಸಿಪಿನೂ ಕೂಡ ಆಡ್ ಮಾಡ್ಕೊಳ್ಳಿ ನಿಮ್ಮ ಒಂದು ಲಿಸ್ಟ್ಗೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಸೊ ತಿಂಡಿ ಮಾಡ್ಕೊಳ್ಳೋದಕ್ಕೂ ಮುಂಚೆ ನಾನಿಲ್ಲಿ ಕಾಫಿ ಫಿಲ್ಟರ್ ತಗೊಂಡಿದ್ನಲ್ಲ, ಪ್ರೀವಿಯಸ್ ವಿಡಿಯೋ ನೀವು ನೋಡಿದ್ರೆ ಗೊತ್ತಾಗತ್ತೆ. ಸೊ ಅದನ್ನ ಬಿಸಿ ನೀರ್ಗೆ ಹಾಕಿ ಒಂದು ತಟ್ಟೆನ ಮುಚ್ಚಿಟ್ಟು ಮತ್ತೆ ಬೇರೆ ಕೆಲ್ಸನ ಶುರು ಮಾಡ್ಕೊಂಡೆ. ಸೊ ಇಲ್ಲಿ ಮೆಂತ್ಯ ಸೊಪ್ಪು ಹಾಗೆ ಟೊಮೆಟೊ, ಕ್ಯಾರೆಟ್ ಹಾಗೆ ಶಾಲೆಟ್ಸ್ ಅಂದ್ರೆ ಸಾಂಬಾರ್ ಈರುಳ್ಳಿ ಇದೆಲ್ಲವನ್ನು ಕೂಡ ತೆಗೆದಿಟ್ಕೊಂಡಿದ್ದೆ. ಸೊ ಎಲ್ಲ ಚೆನ್ನಾಗಿ ತೊಳೆದು ರೆಡಿ ಮಾಡ್ಕೊಂಡು ಈ ರೀತಿ ಇಟ್ಕೊಂಡಿದ್ದೀನಿ. ನೀವು ಇಲ್ಲಿ ನೋಡ್ತಿರ್ಬೋದು, ಹಸಿ ಮೆಣಸಿನ್ಕಾಯಿ, ಕ್ಯಾರೆಟ್, ಶಾಲೆಟ್ಸ್ ಅಥವಾ ಸಾಂಬಾರ್ ಈರುಳ್ಳಿ ಸ್ವಲ್ಪ, ಹಾಗೆ ಇಲ್ಲಿ ಮೆಂತ್ಯ ಸೊಪ್ಪುನು ಒಂದ್ ಸ್ವಲ್ಪ ಸಣ್ಣಗೆ ಹೆಚ್ಚಿಟ್ಕೊಂಡಿನಿ, ಹಾಗೆ ಒಂದ್ ಅರ್ಧ ಟೊಮೆಟೊ. ಸೊ ಇದಿಷ್ಟು ಕೂಡ ರೆಡಿ ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ನೋಡಿ ನೀವು ಎಷ್ಟು ಉಳಿದಿದೆ ಮುದ್ದೆಯನ್ನ ನೋಡ್ಕೊಂಡು ಅದಕ್ಕೆ ತಕ್ಕನಾಗಿ ಒಂದು ಅಂದಾಜ್ ಮೇಲೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಕ್ವಾಂಟಿಟಿ ಎಷ್ಟೆಷ್ಟು ಅಂತ. ಆ ಒಂದು ಕ್ವಾಂಟಿಟಿನಲ್ಲಿ ನೀವು ಈ ಒಂದು ಏನು ನಾನು ತೋರಿಸಿದೀನಲ್ಲ ಈ ಎಲ್ಲಾ ಪದಾರ್ಥಗಳನ್ನ ನೀವು ರೆಡಿ ಮಾಡಿ ಇಟ್ಕೊಳ್ಳಿ ಫಸ್ಟ್ಗೆ, ಆಯ್ತಾ? ಸೊ ನಾನು ರೊಟ್ಟಿ ಮಾಡೋದಕ್ಕೂ ಮುಂಚೆ ಇಲ್ಲಿ ಹಸುವಾಗ್ತಿತ್ತು ಅಂತ ಹೇಳಿ ಒಂದೆರಡು ವಾಲ್ನಟ್ ಹಾಗೆ ಒಂದು ಖರ್ಜೂರ, ಸೀಡ್ ಇರುವಂತಹ ಖರ್ಜೂರ ತಗೊಳ್ಬೇಕು, ಒಳ್ಳೇದು. ಡ್ರೈ ಖರ್ಜೂರ ಕೂಡ ನೆನೆಸಿ ತಿಂತಾ ಇರ್ತೀನಿ ನಾನು ಕೆಲವೊಮ್ಮೆ, ಅದನ್ನ ತಿಂದೆ. ಹಾಗೆ ಇಲ್ಲಿ ಕರ್ಬೇವು ಮತ್ತೆ ಕೊತ್ತಂಬರಿ ಕೂಡ ಸಣ್ಣಗೆ ಹೆಚ್ಚಿಟ್ಕೊಂಡೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಆ ಮುದ್ದೆ ಉಳಿದಿರುವಂತಹ ಮುದ್ದೆ ಇದು ಒಂದು ಮುದ್ದೆ ಉಳಿದಿದೆ, ನೀವು ನೋಡ್ತಾ ಇರ್ಬೋದು. ಪ್ರೀವಿಯಸ್ ವಿಡಿಯೋನಲ್ಲಿ ನಾನು ಅಂದ್ರೆ I think two videos ಮುಂಚೆ ನಾನು ಒಂದ್ ಟೂ ಡೇಸ್ ಬ್ಯಾಕ್ ಒಂದು ವಿಡಿಯೋ ಹಾಕಿದ್ದೀನಿ, ಅದನ್ನ ಚೆಕ್ ಮಾಡಿ. ಆ ಶೇಂಗಾ ಚಟ್ನಿ ಅಥವಾ ಶೇಂಗಾ ಸಾಂಬಾರ್ ಅಥವಾ ಆಮೇಲೆ ಮುದ್ದೆ ಹೇಗ್ ಮಾಡೋದು ಅಂತ ತೋರ್ಸ್ಕೊಟ್ಟಿದೀನಿ. ಮುದ್ದೆ ಡೀಟೇಲ್ ಇಲ್ಲ, ಶೇಂಗಾ ಚಟ್ನಿ ಹೇಗ್ ಮಾಡೋದು ಅಂತ ನೀವು ನೋಡ್ಕೊಂಡು ಕಲ್ತ್ಕೋಬಹುದು ಆ ವಿಡಿಯೋ ನೋಡ್ಬಿಟ್ಟು. ಸೊ ಇಲ್ಲಿ ನಾನು ಒಂದು ಬೌಲ್ ತಗೊಂಡು ಅದಕ್ಕೆ ಉಳಿದಿರುವಂತಹ ಮುದ್ದೆನ ಹಾಕಿ ಸ್ವಲ್ಪ ಅದನ್ನ ಚೆನ್ನಾಗಿ ಆ ನಾವು ಸ್ಮ್ಯಾಶ್ ಮಾಡ್ಬಿಟ್ಟು ಆ ಮತ್ತೆ ಒಂದ್ ಎರಡು ಹಿಡಿಯಷ್ಟು ರಾಗಿ ಹಿಟ್ಟು ಹಾಕೊಳ್ತಾ ಇದ್ದೀನಿ ನಾನು. ಅದಾದ್ಮೇಲೆ ಇಲ್ಲಿ ಹೆಚ್ಚಿರುವಂತಹ ಪದಾರ್ಥಗಳನ್ನೆಲ್ಲವನ್ನು ಕೂಡ ಹಾಕೊಂಡು ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೊಳ್ತೀನಿ. ಇವಾಗ ನೋಡ್ತಿರ್ಬೋದು ನೀವು, ಎಲ್ಲ ಪದಾರ್ಥಗಳನ್ನ ಹಾಕೊಳ್ಬೇಕು. ಹಾಗೆ ಇಲ್ಲಿ ಕೊತ್ತಂಬರಿ ಕರಿಬೇವು ಕೂಡ ನಾನು ಹಾಕೊಳ್ತಾ ಇದ್ದೀನಿ. ಸೊ ಇದ್ರ ಜೊತೆಗೆ ಉಪ್ಪನ್ನು ಕೂಡ ಹಾಕೊಂಡು ಚೆನ್ನಾಗಿ ನಾವು ಕಲ್ಸ್ಕೊಳ್ಬೇಕಾಗುತ್ತೆ. ಹಾಗೆ ಇಲ್ಲಿ ಜೀರಿಗೆನು ಕೂಡ ಹಾಕ್ತಾ ಇದೀನಿ, ನೀವಿಲ್ಲಿ ನೋಡ್ತಾ ಇರ್ಬೋದು. ಸೊ ಉಪ್ಪು ಒಂದ್ ಚೂರ್ ಜಾಸ್ತಿ ಆಯ್ತು ಅಂತ ಅನ್ನಿಸ್ತು ನನ್ಗೆ ಹಾಕಾದ್ಮೇಲೆ.
ಹ್ಮ್ ಆಮೇಲೆ ನಾವು ಮೊಸರೆಲ್ಲ ಯೂಸ್ ಮಾಡ್ತೀವಲ್ವಾ, ಹಾಗಾಗಿ ಸರಿ ಹೋಗುತ್ತೆ. ಸ್ವಲ್ಪ ಕಮ್ಮಿ ಹಾಕೊಳ್ಳಿ ಉಪ್ಪು, ಆಯ್ತಾ. ನಾನು ಕೂಡ ಕಮ್ಮಿ ಹಾಕ್ಬೇಕಿತ್ತು, ಬೈ ಮಿಸ್ಟೇಕ್ ಹಾಕ್ದೆ, ಅಷ್ಟು ಒಂಚೂರು ಜಾಸ್ತಿನೇ ಆಯ್ತು ಅನ್ಸ್ತು ನನ್ಗೆ. ಬಟ್ ಟೇಸ್ಟ್ ಚೆನ್ನಾಗ್ ಬಂದಿತ್ತು ಆಕ್ಚುಲಿ, ಉಪ್ಪೇನ್ ಜಾಸ್ತಿ ಆಗಿರ್ಲಿಲ್ಲ. ಯಾಕಂದ್ರೆ ನಾವ್ ಅದು ನೋಡೋದಕ್ಕೆ ಹಾಗ ಅನ್ಸುತ್ತೆ, ಬಟ್ ಮಾಡೆಲ್ಲ ಆದ್ಮೇಲೆ ನಾವು ಆಯಿಲ್ ಎಲ್ಲ ಹಾಕಿದ್ಮೇಲೆ ಅದು ಕರೆಕ್ಟ್ ಆಗಿ ಬರುತ್ತೆ, ಆಯ್ತಾ. ಚೆನ್ನಾಗಿ ಒಂದು ಹದವಾಗಿ ನಾವು ಹಿಟ್ಟನ್ನ ಕಲ್ಸಿಟ್ಕೊಂಡು ಆಮೇಲೆ ರೊಟ್ಟಿ ತಟ್ಟೋದಕ್ಕೆ ಶುರು ಮಾಡ್ಬೇಕು. ನಾನಿಲ್ಲಿ ಪ್ಯಾನ್ಗೆ ಒಂಚೂರು ಎಣ್ಣೆ ಸವರ್ಬಿಟ್ಟು ಒಂದ್ ಸ್ವಲ್ಪ ನಾನಿಲ್ಲಿ ಹಿಟ್ಟನ್ನ ಕಲ್ಸಿಟ್ಟಿರುವಂತಹ ಹಿಟ್ಟನ್ನ ತಗೊಂಡು ಚೆನ್ನಾಗಿ ಈ ರೀತಿ ನಾವು ಗುಂಡಿಗೆ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಇಲ್ಲಿ ಪಕ್ಕದಲ್ಲಿ ಒಂದ್ ಸ್ವಲ್ಪ ನೀರ್ ಇಟ್ಕೊಂಡಿದ್ದೆ, ನೀವು ಕೂಡ ಒಂದು ಬೌಲಲ್ಲಿ ನೀರ್ ಇಟ್ಕೊಳ್ಳಿ ರೊಟ್ಟಿ ಮಾಡುವಾಗ. ಸೊ ಈ ರೀತಿ ಚೆನ್ನಾಗಿ ನಾವು ಗುಂಡಗ್ ಮಾಡ್ಕೊಳ್ಬೇಕು, ಅವಾಗ ಚೆನ್ನಾಗಿ ತಟ್ಟೋದಕ್ಕೆ ಶೇಪು ರೌಂಡ್ ಆಗಿ ಚೆನ್ನಾಗ್ ಬರುತ್ತೆ. ಸ್ವಲ್ಪ ಕೈ ನೀರಲ್ಲಿ ಒದ್ದೆ ಮಾಡ್ಕೊಂಡು ಈ ರೀತಿ ಚೆನ್ನಾಗಿ ತಟ್ಕೊಳ್ಬೇಕು. ಆಮೇಲೆ ಮಧ್ಯೆ ಒಂದು ಹೋಲ್ ಮಾಡಿದ್ರೆ ಚೆನ್ನಾಗಿ ಬೇಯುತ್ತೆ ಅಂತ ಹೋಲ್ ಮಾಡ್ಬೇಕಾಗತ್ತೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ಆ ಈ ಒಂದು ರೊಟ್ಟಿ ಬಂದಿದೆ. ಮತ್ತೆ ಬೆಳ್ ಬೆಳ್ಳಗ್ ಆಗೋದಿಲ್ಲ ನಿಮ್ಗೆ ನಾರ್ಮಲ್ ರೊಟ್ಟಿ ತರ, ಯಾಕಂದ್ರೆ ಮುದ್ದೆ ಆಲ್ರೆಡಿ ಬೆಂದಿರುತ್ತಲ್ವಾ, ಬೇಗ ಬೆಂದೋಗ್ಬಿಡುತ್ತೆ. ನಾನಿಲ್ಲಿ ಶೇಂಗಾ ಸಾಂಬಾರ್ ಮಾಡಿದ್ನಲ್ಲ, ಶೇಂಗಾ ಹಸಿಗೊಜ್ಜು ಅಂತ ಹೇಳ್ತೀವಲ್ಲ, ಅಥವಾ ಸಾಂಬಾರು ಹಸಿಗೊಜ್ಜು ಏನೋ ಒಂದು, ಆ ಬಟ್ ತುಂಬಾ ಅದ್ಭುತವಾದಂತಹ ರೆಸಿಪಿ, ಅದು ಕೂಡ ನೋಡಿ ಟ್ರೈ ಮಾಡಿ. ಸಾಂಬಾರ್ ಅಂತಾನು ಕೆಲವ್ರು ಹೇಳ್ತಾರೆ, ಅಥವಾ ಹ್ಮ್ ಶೇಂಗಾ ಹಸಿಗೊಜ್ಜು ಅಂತಾನು ಕೆಲವ್ರು ಹೇಳ್ಬೋದು. ಸೊ ರೊಟ್ಟಿ ಮಾತ್ರ ಸೂಪರ್ ಆಗಿ ಬಂದಿತ್ತು ಸ್ನೇಹಿತರೆ. ನಾನಿಲ್ಲಿ ಹಾಗೆ ಪಪ್ಪಾಯಿ ಹಾಕೊಂಡಿದ್ದೆ ಸ್ವಲ್ಪ, ಹಾಗೆ ಶೇಂಗಾ ಹಸಿಗೊಜ್ಜು, ಹಾಗೆ ಒಂದು ರೊಟ್ಟಿ ಒಂದ್ ಮಾಡ್ಕೊಂಡು ಮತ್ತೆ ಇನ್ನ ಒಂದು ತಟ್ಟದೆ. ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯ್ತು ನಂಗೆ ಈ ಒಂದು ರೆಸಿಪಿ. ಟೇಸ್ಟ್ ಮಾತ್ರ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು. ಒಂದ್ಸತಿ ಟ್ರೈ ಮಾಡಿ. ಈ ಒಂದು ಶೇಂಗಾ ಗೊಜ್ಜುಗೆ ಒಂದ್ ಸ್ವಲ್ಪ ಉಪ್ಪು ಮುಂದಾಯ್ತು ಅಂತ ಅನ್ಸ್ತು, ಯಾಕಂದ್ರೆ ಪ್ರೀವಿಯಸ್ ಡೇ ನಾನು ಮಾಡುವಾಗ ಹುಣಸೆ ಹಣ್ಣು ನಾನು ಇಲ್ಲಿ ಆ ಲೋಕಲ್ ಅಲ್ಲಿ ಸಿಗೋದು ರೌಂಡ್ಗೆ ಮಾಡಿ ಇಟ್ಟಿರ್ತಾರೆ ಹುಣಸೆ ಹಣ್ಣು, ಅದಕ್ಕೆ ಆಲ್ರೆಡಿ ಉಪ್ಪು ಹಾಕಿರ್ತಾರೆ ಅನ್ಸುತ್ತೆ, ನಂಗೆ ಗೊತ್ತಿರ್ಲಿಲ್ಲ. ಯೂಸ್ ಮಾಡಾದ್ಮೇಲೆ ಅನ್ನಿಸ್ತು ನನ್ಗೆ ಹುಣಸೆ ಹಣ್ಣಿಗೆ ಉಪ್ಪು ಹಾಕಿದ್ರು ಅಂತ ಹೇಳಿ. ಅದೊಂಚೂರು ಜಾಸ್ತಿ ಇತ್ತು ಅಂತ ತೆಗ್ದಿಟ್ಬಿಟ್ಟು ಅದಕ್ಕೆ ಸ್ವಲ್ಪ ಮೊಸರು ಹಾಕೊಂಡೆ ನಾನು. ಸೆಕೆಂಡ್ ರೊಟ್ಟಿ ನಾನು ಇಲ್ಲಿ ಮಾಡ್ತಾ ಇದ್ದೀನಿ, ನೀವು ಇಲ್ಲಿ ನೋಡ್ತಿರ್ಬೋದು. ಎಷ್ಟು ತೆಳ್ಳಗ್ ಬೇಕೋ ಅಷ್ಟು ತೆಳ್ಳಗೆ ನಾವು ತಟ್ಕೊಳ್ಬೋದು. ನೀವಿಲ್ಲಿ ನೋಡ್ತಿರ್ಬೋದು ಎಷ್ಟು ತೆಳ್ಳಗೆ ನಾನು ಈ ಒಂದು ರೊಟ್ಟಿನ ತಟ್ಟಿದೀನಿ ಅಂತ ಅನ್ಬಿಟ್ಟು. ಏನು ಅದು ಅಂಟ್ಕೊಳ್ಳೋದಿಲ್ಲ. ಮಾಡ್ ನೋಡಿ ಒಂದ್ಸತಿ, ತುಂಬಾ ಚೆನ್ನಾಗಿರತ್ತೆ. ನಾನಿಲ್ಲಿ ನೀವು ನೋಡ್ತಾ ಇರ್ಬೋದು ಮೊಸರು ಹಾಕೊಳ್ತೀನಿ ಈ ಒಂದು ಶೇಂಗಾ ಚಟ್ನಿಗೆ, I mean ಶೇಂಗಾ ಹಸಿಗೊಜ್ಜಿಗೆ. ಯಾಕಂದ್ರೆ ಒಂದ್ ಸ್ವಲ್ಪ ತೆಗ್ದಿಟ್ಬಿಟ್ಟೆ, ಯಾಕೋ ಒಂಚೂರು ಉಪ್ಪು ಮುಂದೆ ಅನ್ನಿಸ್ತು. ಹಿಂದಿನ ದಿವ್ಸ ಮಾಡಿದ್ನಲ್ಲ, ಅದೇನ್ ಒಂದ್ ದಿವ್ಸ ಇಟ್ಟರೆ ಸ್ವಲ್ಪ ಉಪ್ಪು ಜಾಸ್ತಿ ಆಗುತ್ತೆ ಅನ್ನೋ ಗೊತ್ತಿಲ್ಲ, ಉಪ್ಪು ಮುಂದು ಅನ್ನಿಸ್ತು, ಅದಕ್ಕೆ ನಾನಿಲ್ಲ ಒಂದ್ ಸ್ವಲ್ಪ ಮೊಸರು ಹಾಕೊಂಡೆ. ಸೊ ಎಣ್ಣೆಗೆ ಬಳಸಿದ ಸ್ಪೂನ್ ಅಲ್ಲೇ ಹಾಕೊಂಡೆ, ಅದಕ್ಕೆ ನಿಮ್ಗೆ ಮೊಸರಲ್ಲಿ ಸ್ವಲ್ಪ ಎಲ್ಲೋ ಇಷ್ಟು ಕಾಣ್ತಾ ಇದೆ ಅಷ್ಟೇ, ಬೇರೆ ಏನಿಲ್ಲ. ಮತ್ತೆ ಈ ಸ್ಪೂನ್ನ ನಾನೇನು ಎಣ್ಣೆಗೆ ಹಾಕಕ್ ಹೋಗಲ್ಲ, ಹಂಗೆ ಇಟ್ಬಿಟ್ಟೆ.
ಸೊ ಇಲ್ಲಿ ನಾನು ತಿಂದು ನೋಡಿ ನೋಡ್ದೆ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಾಗಿತ್ತು. ನೀವಿಲ್ಲಿ ನೋಡ್ತಾ ಇರ್ಬೋದು ಇವಾಗ ನಮ್ಮ ಒಂದು ರೊಟ್ಟಿ ರೆಡಿ ಆಯ್ತು. ನೋಡಿ, ಒಂದ್ಸತಿ ಮಾಡ್ಕೊಳ್ಳಿ ಸ್ನೇಹಿತರೆ ಈ ಒಂದು ರೊಟ್ಟಿನ. ಸೊ ಅದಾದ್ಮೇಲೆ ನಾನು ಕಾಫಿ ತುಂಬಾ ದಿವಸ ಆಗಿತ್ತು ಕಾಫಿ, ನಾನು ಆಕ್ಚುಲಿ ಕಾಫಿ ಏನ್ ರೆಗ್ಯುಲರ್ ಆಗಿ ಕುಡಿಯಲ್ಲ, ಯಾವಾಗ್ಲಾದ್ರೂ ಒಂದ್ಸತಿ ಕುಡಿಯೋದಾಯ್ತಾ. ಫಿಲ್ಟರ್ ಬೇರೆ ತಗೊಂಡಿದ್ನಲ್ಲ, ಆಸೆ ಆಯ್ತು ಮಾಡ್ಕೊಂಡು ಕುಡ್ದೆ. ಹಾಲು ಅಷ್ಟೇ ರೆಗ್ಯುಲರ್ ಆಗಿ ಏನ್ ನಾನು ತಗೊಳೋದಿಲ್ಲ. ಸೊ ಜಿಮ್ಗೆ ಬೇರೆ ಹೋಗೋದೆ ಅಲ್ವಾ, ಸುಮಾರು ಒಂದ್ ಟ್ವೆಂಟಿ ಫೈವ್ ಡೇಸು, ಹಾಗಾಗಿ ಯಾವಾಗ್ಲಾರು ಒಂದ್ಸತಿ ಕುಡಿಬೇಕನ್ಸ್ದಾಗ ಅಷ್ಟೇ ಕುಡಿಯೋದು. ಸೊ ಮುಂದಿನ ವಿಡಿಯೋನಲ್ಲಿ ಮತ್ತೆ ಭೇಟಿ ಆಗೋಣ ಸ್ನೇಹಿತರೆ. ಅಲ್ಲಿವರೆಗೂ think positive, be an optimist, life is beautiful and make the most of it. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.